ಅಜ್ಜಿ ಅಜ್ಜಿ, ಅಮ್ಮನುವೆ ಅಜ್ಜಿನೂ ಯಾಕಂಗ ಓಡೋದ್ರು? ರಾಜಿ ಅಜ್ಜಿನುವೆ ಅಮ್ಮನುವೆ ಇರು ಇರು ಅಂದ್ರು ನಾನು ಇರೋದಿಲ್ಲ, ಬಂದ್ರೆ ಬಾ ಅಂತ ಯಾಕೆ ಹೊಂಟೋದ್ರ ಅಜ್ಜಿ?
ಅದು ಅದು ಇಲ್ಲಿರೋದಿಲ್ವಂತೆ ಕಣಪ್ಪ ನಿಮ್ಮವ್ವ. ಆಮೇಲೆ ಬಂದಳಂತೆ ಹೊಸಿ ದಿನ ಬಿಟ್ಕೊಂಡು. ಈಗ ಆ ಅಜ್ಜಿಗೂ ಸರಿ ಇಲ್ವಂತೆಲ್ಲ, ರಾಜಿ ಅಜ್ಜಿಗೆ ನೋಡ್ಕೊಳಕ್ಕೆ ಹೋಗದೆ, ನಿನ್ನೂ ನೋಡ್ಕೊಳಕ್ಕಾಗಲ್ಲ ಜೊತೆಲಿ ಒಬ್ರೆ ಅಂತ ಇಲ್ಲಿ ಬಿಟ್ಬಿಟ್ಟು ಹೋಗೋದು ಅಜ್ಜಿ ತಾತನ ಜೊತೆಲಿ, ಸರಿಯಾ? ಬತ್ತರ ನೀನು ಬೇಜಾರು ಮಾಡ್ಕೋಬಾರ್ದು ಕಣಪ್ಪ.
ಅಲ್ಲ, ಬರಲ್ಲ, ನಾ ಬರೋದಿಲ್ಲ, ಇಲ್ಲಿಗೆ ಬರಲ್ಲ ನಾನು. ಬಂದ್ರೆ ನೀನೇ ಬಾ ಜೊತೆಗೆ, ನಾನು ಬರಲ್ಲ ನಿಮ್ಮ ಮನೆಗೆ ಅನ್ಕೊಂಡು ಹೇಳ್ಬಿಟ್ಟು ಹೋಯ್ತು ಅಮ್ಮ. ಅಮ್ಮ ಬರಲ್ವಂತೆ.
ಅಯ್ಯೋ, ಈ ಮಗಿಗೆ ಹೆಂಗವ ಹೇಳೋದು? ಆ ರಾಕ್ಸಿರು ಮಗಿನ ಮುಂದೆ ಹಿಂಗೆಲ್ಲ ಮಾತಾಡ್ಬಿಟ್ಟು ಹೊಂಟೋದ್ರು. ಮಗ ಅಳ್ತಾ ಕೂತದಲ್ಲವ. ಪಾಪ ಬಾಯ್ಲಿ ಬವ್ವ ಇಲ್ಲಿ, ನೀನು ಅಳ್ಬೇಡ ಬವ್ವಕಂದ. ಮಗ ನೋಡು ಪಾಪ, ನೀನು ಜಾಣ ಅಲ್ವಾ, ಗಳ್ಬಾರ್ದು ಕಣವ. ತಾತ ಬರ್ತದೆ, ಚಾಕಿ ಬಿಸ್ಕೆಟು ಎಲ್ಲ ತಂದ್ಕೊಡುತ್ತೆ ಕಣವ ನನ್ನ ಬಂಗಾರಂಗೆ, ನನ್ನ ಬಂಗಾರ ರಾಜ್ಕುಮಾರ, ಅಳ್ಬಾರ್ದು ಕಣವ. ಇಲ್ಲಿ ಚಿಕ್ಕಪ್ಪ ಹೋಗೋದಲ್ಲ, ಚಿಕ್ಕಪ್ಪನೂ ಬತ್ತೆ, ಆಟ ಆಡ್ಬೋದು ಸರಿಯಾ? ಅಳ್ಬೇಡ ಕಣವ, ಬರ್ತದೆ ಅಮ್ಮ. ಅಮ್ಮ ಎಲ್ಗೋದ್ದು ಬರ್ತದೆ. ನಿಮ್ಮ ಅಜ್ಜಿಗೂ ಸರಿದಿಲ್ವಲ್ಲ, ಅದಕ್ಕೆ ನೀನು ನಿಂಗೆ ಬೋದ್ಬಿಟ್ಟು ಹೊಂಟೋದ್ರೆ ನೀವು ಹೋಗಲ್ಲ ಅವ್ರ ಮನೆಗೆ ಅಂದ್ಬಿಟ್ಟು ನಿಂಗೆ ಬೋದ್ಬಿಟ್ಟು ಹೋಗೋರೆ. ನೀನು ಹೋದ್ರಲ್ಲಿ ಕೀಟ್ಲೆ ಮಾಡ್ತಿದ್ದೆ ಅಲ್ವಾ, ಇಲ್ಲಾರ ತಂಗಿ ಪಾಪ ಅವಳಲ್ಲ, ಇಲ್ಲ ಆಟ ಆಡ್ತಾನೆ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗಿರೋದು.
ಅದಕ್ಕೆ ಬಿಟ್ಬಿಟ್ಟೋಗಿರೋದ? ಬರ್ತದೆ ತಾನೆ ಅಮ್ಮ?
ಹ್ಞೂ ಕಣವ, ಬತ್ತಳೆ. ಎಲ್ಲಿಗೆ ಹೋದಳವ? ನಮ್ಮಟ್ಟಿಗೆ ಬರ್ಬೇಕು ತಾನೆ ಅಮ್ಮ, ಯಾವಾಗಲೂ ನಮ್ಮಟ್ಟಿಲಿ ಅಲ್ವ ಇದ್ದದ್ದು. ಈಗ ಎಲ್ಲೋ ಒಂದು ತಿಂಗಳು ನಿಮ್ಮ ಅಜ್ಜಿ ಮನೆಗೆ ಹೋಗಿರೋದು. ರೋವನ್ ನೋಡ್ಕೋಬಾರ್ದ ನಿಮ್ಮ ಅಜ್ಜಿನ, ಅದಕ್ಕೆ ಹೋಗಿರೋದು ಕಣಿರವ, ಬತ್ತಳೆ.
ಹಂಗಜ್ಜಿ, ಹಂಗಾರೆ ಸರಿ. ನನಗೆ ಅಮ್ಮ ಬೋದ್ಬಿಡ್ತಲ್ಲ, ಅದಕ್ಕೆ ಬೇಜಾರಾಗೋಗಿತ್ತು ಕಣಜ್ಜಿ.
ಏನೂ ಆಗಲ್ಲ ಕಣವ, ಹೇಳ್ತಾ ಇಲ್ವಾ ಬರ್ತದೆ ಅಂತ. ಬೋಯ್ನಿಲ್ಲ ಅಂದರೆ ನೀನು ಒಂಟಾಗೆ ಅಮ್ಮನ ಜೊತೆಲಿ, ಅದಕ್ಕೆ ಅಮ್ಮ ಬೋದ್ಬಿಟ್ಟು ನೀನು ಇಲ್ಲೇ ಇರಿಸ್ಬಿಟ್ಟು ಅಂಟಾಯ್ತು, ಅದಕ್ಕೆ ತಿರ್ಗಾ ಬತ್ತಾಳೆ, ಸುಮ್ಮನಿರು.
ಹ್ಞೂ ಸರಿ ಕಣಜ್ಜಿ. ಅಜ್ಜಿ.
ಏನವ?
ಅಜ್ಜಿ ಅಜ್ಜಿ, ಆದ್ರೆ ಅಪ್ಪ ಬರ್ನೇ ಇಲ್ವಲ್ಲ ಅಜ್ಜಿ? ಒಂದ್ 2 ದಿನ ಆಯ್ತು ನಾನು ಬಂದು, 2 ದಿನದಿಂದ ಅಪ್ಪನೇ ಬರ್ತಾ ಇಲ್ವಲ್ಲ ಅಜ್ಜಿ. ಅಪ್ಪನ್ ನೋಡ್ಬೇಕು. ಅಪ್ಪ ಯಾಕಜ್ಜಿ ಬರಲ್ಲ? ಮೊದಲು ದಿನ ಬರ್ತಿತ್ತು, ಈಗ ದಿನ ಬರಲ್ಲ ಅಜ್ಜಿ. ಯಾಕಜ್ಜಿ? ಅಮ್ಮ ಬೈತಿತ್ತಲ್ಲ ಅಜ್ಜಿ ಅಪ್ಪನ್ನ, ಯಾಕಜ್ಜಿ?
ಈ ಮಗ ಕೇಳೋ ಪ್ರಶ್ನೆಗಳಿಗೆ ನಾನು ಏನವ ಉತ್ತರ ಕೊಡ್ನಿ? ಏನಂತ ಕೊಡ್ನಿ ಉತ್ತರವ? ನಿಮ್ಮ ಅಪ್ಪದ ಯಾರನ್ನ ಮಡಿಕೊಂಡಿದ್ದಾನಂತೆ, ಅದಕ್ಕೆ ಬರಲ್ಲ ಅಂತ ಹೇಳಣ. ಈ ಲೋಪರ್ ನನ್ನ ಮಗ ಈ ಕಾಂತಿ ಹಿಂಗೆ ಮಾಡ್ತಾನೆ ಅನ್ಕೊಂಡಿರ್ಲಿಲ್ಲ. ಅವ್ರು ಬೇರೆ ಇದೆಲ್ಲ ಕಂಪ್ಲೇಂಟ್ ಹೇಳ್ಬಿಟ್ಟು ಹೋಗೋರೆ, ನಿಜವೋ ಸುಳ್ಳೋ ಗೊತ್ತಿಲ್ಲ. ಈಗ ಬೇರೆ ಇವನು ಮನ್ಗೂ ಬತ್ತಾರಂತೆ ಅದಕ್ಕೂ ಡೌಟ್ ಬೇರೆ ಆಯ್ತಾ ಕೂತದೆ ನನಗೆ. ಫಸ್ಟು ನನ್ನ ಮಗನ ಅಟ್ಟು ಕರ್ಸು ವಿಚಾರಿಸ್ಬೇಕು ಫಸ್ಟು ಲೋಪರ್ ನನ್ನ ಮಗನ.
ಅಜ್ಜಿ ನೀನೇ ಏನೋ ಗೋಣಿ ಕತ್ತದೆ, ಏನಕ್ಕೆ ಬತ್ತಲ್ಲ ಹೇಳಜ್ಜಿ ಅಪ್ಪ.
<laughs> ಅಯ್ಯೋ ಅಲ್ಲ ಕಣವ, ಅಪ್ಪ ಕೆಲ್ಸಕ್ಕೆ ಹೋಗಲ್ವಾ? ಕೆಲ್ಸಕ್ಕೆ ಹೋದ್ರೆ ತಾನೇ ಕಾಸು ಬರೋದು. ಕಾಸು ಬಂದ್ರೆ ತಾನೇ ನಿಂಗೆ ಚಾಕಿ, ನಿನಗೆ ಸ್ಕೂಲ್ಗೆ ಹೋಗೋಕ್ಕೆ, ಸ್ಕೂಲಿಗೆ ಸೇರಿಸ್ತೀವಲ್ಲ, ಅದಕ್ಕೆ ಇದು ಬಟ್ಟೆ ಬರೆ, ಆಮೇಲೆ ಬ್ಯಾಗು ಪುಸ್ತಕ ಎಲ್ಲ ತಗೊಡ್ಬೇಕಲ್ಲ, ಅದಕ್ಕೆ ಕಾಸು ಬೇಕಲ್ಲವ. ಕಾಸು ಬೇಕು ಅಂದ್ರೆ ಹೋಗಿ ಅವ್ನು ಕೆಲಸ ಮಾಡಬಾರ್ದಾ ನಿಮ್ಮಪ್ಪ? ಅದಕ್ಕೆ ನನ್ನ ಮಗನಿಗೆ ಎಲ್ಲನೂ ತಕ್ಕೊಡ್ಬೇಕು ನಾನು ಅಂದ್ಬಿಟ್ಟು ಹೋಗವನೇ ಕೆಲಸ ಮಾಡೋಕ್ಕೆ. ಕೆಲಸ ಮಾಡಿದ್ರೆ ತಾನೇ ಕಾಸು ಬರೋದು, ಅದಕ್ಕೆ ಹೋಗಿರೋದು.
ಹ್ಞೂ, ಕೆಲಸ ಮಾಡಿದ್ರೆ ಕಾಸು ಕೊಡ್ತಾರಲ್ವ ಅಜ್ಜಿ ಅವರು. ನಮ್ಮ ಅಪ್ಪ ನಂಗೆ ಕಾಸು ತಗೊಬಂದ್ ಬತ್ತೆ. ಆದ್ರೆ ಅಜ್ಜಿ ಇವ್ರಪ್ಪ ಹೆಂಗಜ್ಜಿ? ಇವ್ರಪ್ಪ ಚಿಕ್ಕಪ್ಪ ತಾನೇ, ತಂಗಿ ಪಪ್ಪರಪ್ಪ, ಅವ್ರು ಮಾತ್ರ ಬಂದ್ಬಿಡ್ತಾರಲ್ಲ. ಅವ್ರು ಕೆಲ್ಸಕ್ಕೆ ಹೋಗಲ್ವ ಚಿಕ್ಕಪ್ಪ?
ಅಯ್ಯೋ, ಈ ಗಂಟು ಕೇಳೋ ಪ್ರಶ್ನೆಗಳಿಗೆ ಏನಪ್ಪ ಉತ್ತರ ಕೊಡ್ನಿ? ಹ್ಞೂ ಕಣವ, ಚಿಕ್ಕಪ್ಪ ಬೇಗ ಬಂದ್ಬಿಡ್ತಾನೆ, ಅವನಿಗೆ ಕಮ್ಮಿ ಕಾಸು ಕೊಡ್ತಾರೆ. ನಿಮ್ಮಪ್ಪ ಜಾಸ್ತಿ ಹೊತ್ತಿರ್ತಾನಲ್ವಾ, ಬರೋದಿಲ್ವಲ್ಲ, ಅಲ್ಲೇ ಉಳ್ಕೊತಾನೆ ಫ್ಯಾಕ್ಟ್ರಿಲಿ, ಅವ್ನಿಗೆ ಜಾಸ್ತಿ ಕಾಸು ಕೊಡ್ತಾರೆ. ಅದಕ್ಕೆ ಅಲ್ಲಿರೋದು. ಜಾಸ್ತಿ ಕಾಸು ತಗೊಂಡು ಜಾಸ್ತಿ ಜಾಸ್ತಿ ಚಾಕ್ಲೇಟು, ಜಾಸ್ತಿ ಜಾಸ್ತಿ ಬುಕ್ಸು ಎಲ್ಲ ತಗೊಡ್ಬೋದಲ್ಲವ ನಿನಗೆ. ಅದಕ್ಕೆ ನಿಮ್ಮ ಅಪ್ಪನ ಪಿಲ್ಲೇನು. ಹ್ಞೂ ನೋಡು, ನಿಮ್ಮ ಅಪ್ಪನ ಮಗನಿಗೆ ಹೆಂಗೆ ಮಾಡ್ತಾ ಇದ್ದಾನು.
ಏ, ನಮ್ಮಪ್ಪ ಒಳ್ಳೇದು, ನಮ್ಮಪ್ಪ ಒಳ್ಳೇದು, ಎಲ್ಲನೂ ನನ್ಗೆ ಹೆಂಗ್ ಮಾಡ್ತದೆ. ಏ ಕಾಸು ತಕ ಬರ್ತಿದೆ ಅಪ್ಪ. ಏ ನಮ್ಮಪ್ಪ ಒಳ್ಳೇದು, ನಮ್ಮಪ್ಪ ಒಳ್ಳೇದು. ಏ
ಓಹೋ, ಏನು ಇವನು ಭಾಳ ಏ ಹೂ ಅನ್ಕೊಂಡು ಏನು ಭಾಳ ಎಂಜಾಯ್ ಮಾಡ್ತಾವನಲ್ಲ ನನ್ನ ಮಗ. ಪಾಪ ಜಸು, ಏನ್ಲ ಸಮಾಚಾರ?
ಚಿಕ್ಕಪ್ಪ, ನಮ್ಮಪ್ಪ ಒಳ್ಳೇದು, ನಮ್ಮಪ್ಪ ಒಳ್ಳೇದು, ನಂಗೆ ಕಾಸು ತಕ ಬರ್ತದೆ, ನನಗೆ ತೂಲು ಸೇರಿಸ್ಕೊಡುತ್ತೆ, ನನಗೆ ಬ್ಯಾಗು ತತ್ತದೆ, ಚಾಕಿ ತತ್ತದೆ, ನಮ್ಮಪ್ಪ ಒಳ್ಳೇದು.
ಓಹೋ, ಇಲ್ಲಿ ಬೇರೆಯವ್ರ ಅಪ್ತಿರಲ್ಲ ಕೆಟ್ಟವ್ರೇನೋ, ಇವ್ರ ಅಪ್ಪ ಒಬ್ನೇ ಒಳ್ಳೆಯವನು, ಚಿಕ್ಕಪ್ಪ ಒಳ್ಳೆಯವನಲ್ವಾ?
ಹ್ಞೂ, ಚಿಕ್ಕಪ್ಪನೂ ಒಳ್ಳೇದು, ನಮ್ಮಪ್ಪ ಒಳ್ಳೇದು. ಅಮ್ಮ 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 ಅಪ್ಪ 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 ಅಮ್ಮ ಅಮ್ಮ.
ಆಹಾ, ಅಷ್ಟೊತ್ತಿಂದ ಅದು ಹೆಂಗಿದ್ಲು ದುಡ ತಡ್ಕೊಂಡು, ಈಗ ಬಂದ ತಕ್ಷಣ ಅತ್ತೆ ಎಮ್ಮೆ ಶುರು ಮಾಡಿಬಿಟ್ಲು. ನಾವು ಇಲ್ದೇರಿ ಹೆಂಗೋ ಆಡ್ಕ ಇರ್ತಾಳೆ, ನಾವಿದ್ರು ನೋಡಜ್ಜಿ ನಾವೇ ಬೇಕು, ಇನ್ನೇನು ಕೆಲಸ ಮಾಡಂಗಿಲ್ಲ. ಓದೋರ್ ಅಜ್ಜಿ ತವಕೆ ನಮ್ಮ ಅಜ್ಜಿದಿರು ನಮ್ಮ ಉದಿರು ನಮ್ಮ ಅಪ್ತಿರು ಅಂತ ಹೋಗಂಗಿಲ್ಲ, ಬರೀ ಅಪ್ಪೆ ಅವ್ವೆ ಅಂತ ಹಿಡ್ಕತಾಳೆ ನಾವಿದ್ರೆ. ಏನವ ಅಳ್ಬಿಡ ಬಾಕಂದಾಯ್ತು, ಅಳ್ಬಿಡು ಬವ್ವು. ಓದ್ ಕೆಲಸ ಏನಾಯ್ತಪ್ಪ?
ಹ್ಞೂ ಹ್ಞೂ ಒಳ್ಳೇದಾಯ್ತು ಕಣಜ್ಜಿ. ಹೇಳ್ತೀವಿ ಎಲ್ಲ ನಮ್ಮ ಮಮ್ಮಿ ಅವರೆಲ್ಲಿ? ನಮ್ಮ ಸರೋಜಿ ಮಮ್ಮಿ ಅವರು.
ಅದು ಅದು ಹೊರಗಡೆ ಹೋಗೋಳೆ, ಬತ್ತಳೆ, ಹೇಳಪ್ಪ ಏನಾಯ್ತು?
ಹ್ಞೂ ಅಜ್ಜಿ, ಹೋಗಿದ್ದೋ, ಹೋಗಿ ಡೇಟ್ ಕೇಳ್ದೋ ಐನೋರ್ನ, ಯಾವಾಗ ಹಾಕಿಸ್ಬೇಕು ಬಿಡ್ಬೇಕು ಅಂತ. ಅವರು ಕೇಳ್ತಿದ್ರು, ಎಲ್ಲಿ ನಿಮ್ಮ ಅವ್ವನ ಜೊತೆಲಿ ಬರ್ತಿದ್ಯಲ್ಲಪ್ಪ, ನಿಮ್ಮ ಅಮ್ಮನ ಜೊತೆಲಿ, ನಿಮ್ಮ ಅಮ್ಮ ಬಂದಿಲ್ವ ಇವತ್ತು, ಇವ್ರು ಯಾರು ಅಂತ. ನನ್ನ ಹೆಂಡ್ತಿ ಅಂತಂದು. ಅದಕ್ಕೆ ಓ ನಾವೇ ಡೇಟಾ ಕೊಟ್ಟಿದ್ದು ಕಣಪ್ಪ ನಿಮ್ಮ ಮದುವೆಗೆಲ್ಲ ಅಂದ್ರು. ಗೊತ್ತು, ನಾನು ಬಂದಿದ್ನಲ್ಲ ಅಂದೆ. ಒಳ್ಳೇದಾಗ್ಲಿ ಇಬ್ರಿಗೂ ಅಂದ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ಕೇಳ್ದು, ನಮ್ಮ ಮಗಳು ನಾಮಕರಣ ಮಾಡ್ಬೇಕಾಗಿತ್ತು ಹಿಂಗೆ ಹಿಂಗೆ ಅಂತ. ಊಟದ್ಗಳಿಗೆ ಪಳಗೆ ಎಲ್ಲ ಕೇಳ್ಕೊಂಡು, ರಾಶಿ ಎಲ್ಲ ಕೇಳ್ಕೊ ಮಾಡ್ಕೊಂಡು, ಈ ವಾರದಲ್ಲಿ ಮಡಿಕೋಬೋದಂತೆ ಭಾನುವಾರದೊತ್ತು, ಇಲ್ಲ ಅಂದರೆ ಮುಂದಿನ ವಾರದಲ್ಲಿ ಗುರುವಾರ ಬಿದ್ದದೆ ಕಣಜ್ಜಿ.
ಓ ಹಂಗ, ಓ ನೋಡ್ಕ ಮಡಿಕಳ್ರಪ್ಪ, ಯಾವಾಗ ಐತೆ ಈಗ? ಈ ವಾರದಲ್ಲಿ ಭಾನುವಾರ ಅಂದರೆ ಇನ್ನೂ ಹಸಿ ದಿವಸ ಒಂದು ಇನ್ನೂ 3-4 ದಿವಸ ಐತೆ. ಮುಂದಿನ ವಾರ ಗುರುವಾರ ಅಂದರೆ ಇನ್ನೂ ಟೈಮ್ ಸಿಕ್ಕುತ್ತೆ ನಿಮಗೆ. ಟೈಮ್ ಬೇಕಾ ಏನು ಎಲ್ಲ ತಯಾರಿ ಮಾಡ್ಕೊಳಕ್ಕೆ ಟೈಮ್ ಬೇಕಲ್ಲಪ್ಪ, ನೋಡ್ಕ ಮಾಡ್ಕ ಮಡಗ್ರಿ.
ಅದಕ್ಕೆ ಕಣಜ್ಜಿ, ಅವ್ವ ಬಂದರೆ ಎಲ್ಲನೂ ಕೇಳ್ಕೊಬೋದು, ಹೆಂಗ ಹೆಂಗೆ ಕಣವ ಹಂಗೆ ಕಣವ ಅಂತ ಹೇಳ್ಕೊಡುತ್ತೆ, ಯಾವಾಗ ಮಡಿಕೋಬೇಕು ಏನು ಅಂತ. ಈಗ ನಮ್ಗೇನು ಗೊತ್ತು ಡೇಟ್ ಹೇಳೋರು ಅವರು. ನಿಮ್ಗೀಗ ಸಾರ್ಟಾಗಿ ಮಾಡ್ಕೋಬೇಕು, ನಾನೊಂದು ಈಗ ಈಗ ಬೇಗ ಬೇಗ ಮಾಡ್ಬೇಕಂತ ಕಣ್ ಐನೋರೆ, ಇವು ಎರಡು ಡೇಟ್ ಹೇಳು ಇದು ಗುರುತಿಸಿ ಅಂತ. ಅದಕ್ಕೆ ಸಾರ್ಟಾಗಿ ಮಾಡ್ಕೋಬೇಕು ಅಂದರೆ ಈಗ ಇಲ್ಲೇ ಸಾರ್ಟ್ ಡೇಟ್ಗಳು ಇವು ಕಣಪ್ಪ, ಈ ಒಳ್ಳೆ ದಿನ ಬಿದ್ದಿರೋದು ನೋಡಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿ ಕಳಿಸವ್ರೆ. ಈಗ ಎರಡು ಡೇಟಲ್ಲಿ ಅವ್ವ ಏನು ಹೇಳುತ್ತೆ ಸರೋಜವ ಅದು ಮಾಡ್ತೀನಿ. ಅದಕ್ಕೆ ಏಳದ ಅಂತ ಅಂದ್ಬಿಟ್ಟು ಇದು ಮಾಡ್ದಿ ಕಣ. ಎಲ್ಗೋಯ್ತು? ಇನ್ನೂ ಬರ್ನೇ ಇಲ್ವಾ? ಎಲ್ಗೋಗಿದ್ದು?
ಅಯ್ಯೋ, ಅವಳು ಗಾಳಿ ಗ್ರಾಚಾರ ಬಿಡ್ಸೋಕೆ ಹೋಗೋಳಕನ, ಬತ್ತಾಳೆ. ನೀವು ಸುಮ್ಮನಿರಿ ಆಯಿತು. ಅದಕ್ಕಜ್ಜಿ ಮಕ್ಕಳೆಲ್ಲ ಹಂಗೆ ಸಪ್ಪಗೆ ಮಾಡ್ಕೊ ಕೂತಿದ್ದಾರಿ, ಏನಾಯ್ತಜ್ಜಿ? ಇದಕ್ಕೆ ಅತ್ತೆ ಎಲ್ಗೋಯ್ತು? ಏನು ಗ್ರಾಚಾರ ಬಿಡ್ಸಕ್ಕೆ ಹೋಗಿದ್ದು? ಇದಕ್ಕೆ ಹಿಂಗೆ ಮಾತಾಡ್ತಾ ಇದ್ದಾರಿ? ಎಲ್ಲಿ ಯಾರು ಗಾಯತ್ರಿ ಆಂಟಿ ಇಲ್ಲ ಮನೇಲಿ? ಎಲ್ಗೋದ್ರು ಗಾಯತ್ರಿ ಆಂಟಿ, ಸರೋಜಮ್ಮ, ಸರೋಜತೆ ಎಲ್ಲ? ಅಯ್ಯ, ನಾನು ಯಾಕೆ ಸಪ್ಪಗೆ ಮಾಡ್ಕೊಳ್ಳಿ? ಏನೂ ಇಲ್ಲ. ಒಸಿ ಯಾಕೋ ಒಂಥರ ಗ್ಯಾಸ್ಟ್ರಿಕ್ ಹಂಗಾಯ್ತಲ್ಲ, ತಲೆನೋವು ಬಂದಂಗಾಯ್ತು, ಗ್ಯಾಸ್ಟ್ರಿಕ್ಕು. ಅದಕ್ಕೆ ಕಣ ಸುಮ್ಮನಿರಿ, ತಲೆನೋವು ಅದಕ್ಕೆ ಕಣ. ಹೋಗು, ಅದೇನೋ ಅಂಬ್ರಸ್ಕೊಳ್ಳಿ. ನಿಮ್ಮ ಅವ್ವಂಗೂ ಫೋನ್ ಮಾಡಿ ಹೇಳ್ಕೊ ರೋಹಿಣಿ, ಹೇಳ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾ ಕಣವ, ನಿಮ್ಮೂರಲ್ಲೂ ಜನಕ್ಕೆ ಹೇಳ್ಕೊಂಡು ಇಲ್ಲೂ ಹೇಳ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ರವ ನೀವು. ಹ್ಞೂ ಅಜ್ಜಿ, ಹೇಳ್ಕೋಬೇಕು. ನಮ್ಮ ಅಮ್ಮಗೆ ಹೇಳಿದಿ ಆವತ್ತೇ ನೀವು ನಾಮಕರಣ ಮಾಡಬೇಕು ಮಾಡಬೇಕು ಅಂತಿದ್ದಾಗಲೇ ಆಗಲೇ ಹೇಳಿದ್ದು. ಹಿಂಗೆ ಅಕ್ಕ ಬಂದಿರ್ಲಿಲ್ಲ, ಸುಮ್ಮನೆ ಆಗಿದ್ದು. ಈಗ ಹೇಳ್ಕೊತೀನಿ ಮನೆಯವ್ರಿಗೆಲ್ಲ ಹೇಳ್ಕೊವ, ಈ ಭಾನುವಾರ ಇಲ್ಲ ಗುರುವಾರ ಬೀಳುತ್ತೆ ಅಂದ್ಬಿಟ್ಟು. ಈಗ ಅತ್ತೆ ಬಂದ್ಮೇಲೆ ಅತ್ತೆ ಕೇಳ್ಕೊಂಡು ನಮ್ಮ ಅವ್ವಂಗೆ ಹೇಳ್ಕೊತೀವಿ, ಡೇಟ್ ಗೊತ್ತಾದ್ರೆ ಹೇಳ್ಕೊಬೋದಲ್ಲ. ಹ್ಞೂ, ಹಂಗೆ ಮಾಡಿ. ಹೆಸ್ರೇನು ಕಟ್ಟಬೇಕು ಅನ್ಕೊಂಡಿದ್ದಾರಿ ತಾಯಿ? ಹೆಸ್ರು ಗುರ್ತಿಟ್ಕೊಂಡಿದಾರಿಯಾ ನೀನು ನಿನ್ನ ಗಂಡನ್ವೇ? ಹ್ಞೂ, ಅವರು ಅದೇನೋ ಒಂದು ಹೆಸ್ರು ಹೇಳವ್ರೆ ಕಣಮ್ಮ, ಅದು ನೋಡ್ಕೋಬೇಕು ಹೆಂಗಾಯ್ತದೆ ಅಂತ ಅಜ್ಜಿ, ಅದು ನೋಡ್ಕೊಂಡು ಇಡೋದ ಅಂತ. ಏನ್ಲ, ಏನು ಇಡ್ತಾ ಇದೆ ಮಗಿಗೆ?
ಅಯ್ಯ, ಅವೆಲ್ಲ ನೀ ಈಗಲೇ ಹೇಳೋರಜ್ಜಿ, ನಾಮಕರಣದ ದಿವಸ ರಿವೀಲ್ ಮಾಡ್ತೀವಿ, ಆಗ ಗೊತ್ತೈತೆ ನಮ್ಮ ಮಗಿಗೆ ಏನು ಹೆಸ್ರಿಡ್ತಾವಿ ನನ್ನ ಮಗಳಿಗೆ ಅಂತ ಅಂದ್ಬಿಟ್ಟು.
ಏನೋ ರೀ ಬಿಲ್ಲಪ್ಪ ಬಿಲ್ಲೋ ನಮಗೆ ಗೊತ್ತಿಲ್ಲ ಕಣಪ್ಪ. ಏನು ಹೇಳೋಕು ಇಲ್ಲೇ ಏನು ಆಗಲೇ ಹೇಳ್ಬೇಕಾ? ನಮ್ಮ ಮಟ್ಟಿಯವ್ರಿಗೆ ಹೇಳ್ಕೊಂಡ್ರೇನು?
ಎಲ್ರಿಗೂ ಅಷ್ಟೇ, ಅವತ್ತೇ ರಿವೀಲ್ ಮಾಡೋದು ನಾವು. ರಿವೀಲ್ ಮಾಡಿಬಿಟ್ಟು ಆಗ ಎಲ್ಲ ಅದ್ರ ಆ ಹೆಸ್ರಿನ ಕರೀರಿ. ಇನ್ನು ಚಿನ್ನೂರು ಅನ್ನ ಮುನ್ನ ಅನ್ನೋದೆಲ್ಲ ತಪ್ಪುತ್ತೆ.
ಹ್ಞೂ, ಸರಿ ಸರಿ ಬಿಡಪ್ಪ, ಆಯಿತು.
ಅಯ್ಯೋ ಅಜ್ಜಿ, ಯಾವ ಡೇಟ ಫಸ್ಟ್ ನೋಡ್ಕೋಬೇಕು ಕಣಜ್ಜಿ. ಭಾನುವಾರ ಅಂದರೆ ಬೇಗ ಬೇಗ ಮಾಡ್ಕೋಬೇಕು ಎಲ್ಲ ಕೆಲ್ಸಗಳನ್ನು ಎಲ್ಲನೂ ಮಾಡು. ಸಿಟಿಲೆಲ್ಲ ತಗೊಬಂದು ಬೇಗ ಮಾಡ್ಬೇಕು. ಇನ್ನು 3 ದಿನನೂ ಸಿಕ್ಕಲ್ಲ. ಇವರು ಅಕ್ ಹೋಗಿ ಅತ್ತಿಗೆಗೆ ಹೇಳ್ಬಿಟ್ಟು ಬರ್ಬೇಕು, ಕವನತ್ಗೆ ಅವ್ರ ಮನೆಯವ್ರುಗಳ್ಗೆ, ಯಾರಿಗೂ ನಮ್ಮ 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 ನೆಂಟ್ರುಗಳ್ಗೆ ಹೇಳ್ಕೋಬೇಕು. ನಿಮ್ಮ ಮಟ್ಟಿಗೆ ಹೋಗಿ ಮಾವದಿರಿಗೆಲ್ಲ ಹೇಳ್ಬಿಟ್ಟು ಬರ್ಬೇಕು. ಇವ್ರ ಮನೆಗೆ ಹೋಗಿ ಇವ್ರ ಅಕ್ಕಪಕ್ಕ ಇವ್ರ ನೆಂಟರು, ಇವ್ರ ಚಿಕ್ಕಪ್ಪತಿರ್ ದೊಡ್ಡಪ್ಪತಿರ್ಗೆಲ್ಲ ಹೇಳ್ಬೇಕು. ರೋಹಿಣಿಯವ್ರ ಚಿಕ್ಕಪ್ಪ ದೊಡ್ಡಪ್ಪತಿರ್ಗೆಲ್ಲ ಒಸಿ ಕೆಲಸ ಇದ್ದ ಬೇಗ ಬೇಗ ಮಾಡ್ಕೋಬೇಕು.
ಹ್ಞೂ, ಮಾಡಿ ತಕಪ್ಪ.
ಚಿಕ್ಕಪ್ಪ ಚಿಕ್ಕಪ್ಪ, ನಮ್ಮ ಅಮ್ಮ ನಮ್ಮ ಅಜ್ಜಿ ಇಲ್ಲಿಗೆ ಬಂದಿದ್ರು. ಅವರು ಬಂದ್ಬಿಟ್ಟು ಹೋದ್ರು.
ಆ ಅಕ್ಕ ಮತ್ತೆ ಅವ್ರ ಅಮ್ಮ ಇಬ್ರು, ರಾಜಿಯಮ್ಮ ಇಬ್ರು ಬಂದಿದ್ರ? ನೀನೇನು ಸುಳ್ಳು ಹೇಳ್ತಾ ಇದ್ದಾನೆ? ಸುಳ್ಳು ಹೇಳ್ತಾ ಇದೀಯಪ್ಪ ನೀನು ಜಸ, ನಿಜ ಹೇಳು.
ಇಲ್ಲ ಇಲ್ಲ, ಇಲ್ಲೇ ಬಂದಿದ್ರು ನಮ್ಮ ಅಮ್ಮ ನಮ್ಮ ಅಜ್ಜಿ ಇಬ್ರುವೆ.
ಹೌದಾ? ಸಡನ್ನಾಗಿ ಬಂದಿದ್ರ? ಏನಜ್ಜಿ, ಇದಕ್ಕೆ ಬಂದಿದ್ರಜ್ಜಿ ಅವರು?
ಅದು ಅದು ಸುಮ್ ಬಂದಿದ್ರು ಕಣಪ್ಪ. ಸುಮ್ ಬಂದು ಏನೋ ಮಾತಾಡ್ಕೊಂಡು ಹೋದ್ರು ಕಣ್ಬಿಡು.
ಸುಮ್ ಬಂದಿದ್ರು? ಸುಮ್ ಯಾಕೆ ಬಂದರು? ಒಂದು ತಿಂಗಳಿಂದ ಬರ್ದಾರ ಅವರು. ಅವ್ವ ಮಕ್ಳು ಇಬ್ರು ಬಂದವ್ರೆ ಅಂದ್ರೆ ಏನಜ್ಜಿ? ಅದೇನೋ ಮಾಕೆಲ್ಲ ಹಿಂಗೆ ಸಪೋರ್ಟ್ ಮಾಡ್ಕೊ ಕೂತಿದೆ ಇಲ್ಲ, ನನಗೆ ಆಗ್ಲೇ ಗೊತ್ತಾಯ್ತು. ಅವ್ವ ಎಲ್ಗೋಯ್ತು ಹೇಳು ನೀನು ಫಸ್ಟು. ಅವನ ಹತ್ರ ಮಾತಾಡ್ತೀನಿ ನಾನು. ಏನಕ್ಕೆ ಬಂದಿದ್ರು ಏನು ಅಂತ ಹೇಳು ನೆಟ್ಗೀಗ ನೀನು.
ಅದು ಹೇಳ್ತೀನಿ ಬಿಡಪ್ಪ, ಅವ್ವನು ಬರಲಿ, ಅವ್ವನು ಹೇಳುತ್ತೆ ನಿನಗೆ. ಈಗ ನನ್ನ ನೀನು ಅತಿ ಕೇಳ್ಬೇಡ ನೀನು. ಅವ್ವ ಬಂದ್ಮೇಲೆ ಕೇಳ್ಕೊಂಡು ನಿಮ್ಮ ಅವ್ವ.
ಈಗ ಎಲ್ಲಿಗೋಗಿದ್ದಾಳು?
ಅಯ್ಯೋ, ಆ ಜಲ್ಜಿಯವ್ರ ಮನೆ ತಕ್ಕೆ ಕರ್ಕೋಗಳು ಪುಟ್ಟಕ್ಕ. ಜಲ್ಜಿಯವ್ರ ಮನೆ ತಕ್ಕ ಹೋಗಿದ್ದು ಬತ್ತೀನಿ ಅನ್ಕೊ ಹೋದ್ರು. ಆ ಏನಜ್ಜಿ, ಜಲ್ಜಿಯವ್ರ ಮನೆಗೆ? ಆ ಜಗಳ ಗಂಟಿ ಜಲ್ಜಿಯವ್ರ ಮನೆಗೆ ಹೋಯ್ತಾ? ಯಾವಾಗ್ಲೂ ನಮ್ಮ ಅತ್ತೆ ಜೊತೆಲಿ ಜಗಳಕ್ಕೆ ಬೀಳ್ತಾಳೆ ಅವಳು. ಅಯ್ಯೋ, ಏನಾರ ಮುಂದ್ಗಿದ್ದೆಲ್ಲ ಇಟ್ಕೊ ತರ್ದು ಬಿಟ್ಟಳು ಕಣಜ್ಜಿ. ಮೊದ್ಲೇ ಸರಿ ಇಲ್ಲ ಅವಳು. ಅದಕ್ಕಜ್ಜಿ ಹೋಯ್ತು ಸತ್ತೆ. ಯಾರನ್ನಾರ ಕರ್ಕೊ ಹೋಗೋದಲ್ಲ, ನೀವಾರು ಹೋಗೋದಲ್ವ ಜೊತೆಗೆ? ಏನಕ್ಕಜ್ಜಿ? ಹ್ಞೂ, ತರ್ದು ಬಿಡ್ತಾಳೆ, ತರ್ದು ಬಿಡ್ತಾಳೆ. ಏನಲ್ಲಿ ಕಳ್ಳ ಪ್ರೀತಿಂದಳೆ ನನ್ನ ಮಗಳು. ಅವಳು ತರ್ದು ಕಳಿಸ್ತಾಳೆ ಕಣ್ ಮಾಡು. ಬತ್ತಾಳೆ ಇರು. ಅದೇ ಅವಳಿಗೆ ತರ್ದು ಬಿಟ್ಟು ಬರಕ್ಕೆ ಹೋಗೋಳಕನ.
ಅಲ್ಲ ಕಣಜ್ಜಿ, ನಮ್ಮ ಅವ್ವಂಗಾರು ಗೊತ್ತಾಬಾರ್ದ ಅಂತ ಕೊಚ್ಚೆ ಮೇಲೆ ಕಲ್ಲಿಟ್ರೆ ನಮಗೆ ಅಲ್ವಾ ಆರದು, ನಮ್ಮ ಮಕ್ಕಕ್ಕೆ ಆರದು, ನಮಗೆ ಕೊಚ್ಚೆ ಆಗೋದು. ಸುಮ್ಮನೆ ಅವಳ ಜೊತೆಲಿ ಯಾಕೆ ಜಗಳಕ್ಕೋಬೇಕು? ನಮ್ಮ ಅವ್ವ ಕಾಲು ಕೆರ್ಕೊಂಡು ಹಿಂಗೆ ಅಲ್ವಾ ಅವ್ರ ಇಟ್ಟಿದ್ ಮುಂದಕ್ಕೆ ಹೋಗಿ ಜಗಳಾಡ್ಬೇಕಾ? ನೀವು ಬಂದ್ಮೇಲೆ ಹೇಳಿದ್ರೆ ನಾವು ಏನು ಅಂತ ಕೇಳಲ್ವಾ? ಏನಕ್ಕೆ ಜಗಳಕ್ಕೆ ಹೋಗಿದ್ದು, ಏನಾಯ್ತು ಹೇಳು ಕರೆಕ್ಟಾಗಿ. ಅದಕ್ಕೆ ಅವ್ರು ಬಂದಿದ್ಕು ಇದಕ್ಕೂ ಏನು ಹೇಳ್ತಾ ಇಲ್ಲ ನೀನು. ಏನು ಅಂತಲೇ ಅರ್ಥ ಐತೆ ಇಲ್ಲ ನನಗೆ. ಏನು ಕವ್ವು ಹೋಗಿದ್ದು ಅವ್ರ ಮನೆ ತಕ್ಕ ಜಗಳಕ್ಕೆ?
ಹ್ಞೂ ಕಣಜ್ಜಿ, ಅವ್ರ ಮನೆ ತಕ್ಕೆ ಸುಮ್ ಕಾಲ್ ಕೆರ್ಕೊಂಡು ಅತ್ತೆ ಯಾವತ್ತೂ ಹಂಗೆ ಜಗಳಕ್ಕೆ ಹೋಗಲ್ಲ. ಏನು ಮಾಡೋದ್ಲಜ್ಜಿ ಅವಳು? ಆ ಮುಂಡೆ ಸರಿ ಇಲ್ಲ ಮೊದಲೇ ಅವಳು. ಅಪ್ಪ, ನಮಗೆ ಪ್ರಶ್ನೆಗಳ ಕೇಳಿ ಕೇಳಿ ನಂಗೆ ಆಳೆ ತಲೆನೋವು ಬಂದ್ಬಿಡದೆ, ಗ್ಯಾಸ್ಟ್ರಿಕ್ ಆಗದೆ. ಸುಮ್ಮನೆ ಇದ್ಬಿಡಪ್ಪ. ನಾನು ಊಟನೂ ಮಾಡಿಲ್ಲ, ಟೀ ಕಾಪಿ ಏನು ಕುಡ್ದಿಲ್ಲ. ಈ ಜಸು ನನ್ನ ಮಗ ಅವನು ಸಿ ಅಷ್ಟು ಕೇಳಿದ್ನ. ಈಗ ನೀವು ಅಷ್ಟು ಕೇಳ್ಬಿಟ್ಟು ನನ್ನ ತಾಯಿ ತಿನ್ಬೇಡಿ. ನಿಮ್ಮ ಬಂದಾಗ ನೀವು ಕೇಳ್ಕೊಳ್ರಪ್ಪ. ನಮ್ಗಂತೂ ನೀ ಏನು ಹೇಳ್ಬೇಡ, ನಾನು ಹೋಯ್ತೀನಿ.
ಓ ಬತ್ತು ಅವ್ವ.
ಮುಂದುವರೆಯುವುದು.